ನಮಸ್ಕಾರ, ಇದು the deep dive. ಇವತ್ತಿನ ನಮ್ಮ ಆಳನೋಟಕ್ಕೆ ಆಧಾರ ಜೂನ್ 25, 2025ರ ಉದಯವಾಣಿ ದಿನಪತ್ರಿಕೆ. ಇದರಲ್ಲಿ ರಾಜ್ಯ ರಾಜಕೀಯದ ಕೆಲವು ಬೆಳವಣಿಗೆಗಳು, ಆರ್ಥಿಕತೆ ಬಗ್ಗೆ ಚರ್ಚೆ, ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ವಿಷಯ, ಆಮೇಲೆ ಕೆಲವು ಸಾಮಾಜಿಕ ಘಟನೆಗಳು, ಮತ್ತೆ ಇತಿಹಾಸದ ನೆನಪುಗಳು, ಹೀಗೆ ಹಲವು ವಿಚಾರಗಳಿವೆ. ಸೊ ಇವುಗಳಲ್ಲಿರೋ ಮುಖ್ಯವಾದ ಒಳನೋಟಗಳನ್ನು ನಮ್ಮ ಜೊತೆ ಸೇರಿ ಕೆಲವೇ ನಿಮಿಷಗಳಲ್ಲಿ ನೋಡೋಣ. ಸರಿ, ಶುರು ಮಾಡೋಣ. ಮೊದಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ದೆಹಲಿ ಭೇಟಿ. ಇದು ತುಂಬ ಗಮನ ಸೆಳೆದಿದೆ. ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ರಾಜ್ಯದ 7 ಮಸೂದೆಗಳಿಗೆ, ಅದರಲ್ಲೂ ಮುಖ್ಯವಾಗಿ ಕೆಟಿಪಿ ಕಾಯ್ದೆ ಇದೆಯಲ್ಲ,
ಟೆಂಡರ್ ಪಾರದರ್ಶಕತೆ ಕಾಯ್ದೆ.
ಹೌದು, ಅದರ ಅಡಿಯಲ್ಲಿ ಮುಸ್ಲಿಂ ಮೀಸಲಾತಿ ಮಸೂದೆಗೆ ಬೇಗ ಅಂಕಿತ ಹಾಕಿ ಅಂತ ಒತ್ತಾಯ ಮಾಡಿದ್ದಾರೆ. ಅದೇ ಸಮಯದಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನೂ ಭೇಟಿ ಮಾಡಿದ್ದಾರೆ. ತೆರಿಗೆ ಹಂಚಿಕೆಯಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ, ಕಳೆದ 5 ವರ್ಷದಲ್ಲಿ ಸುಮಾರು 80,000 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿದ್ದಾರೆ.
ಹೌದು, ಈ ಆರ್ಥಿಕ ಅಸಮಾಧಾನದ ಚರ್ಚೆ ನಡೀತಾನೇ ಇದೆ. ಅದ್ರ ಜೊತೆಗೆ ರಾಜ್ಯದಲ್ಲೇ ಇನ್ನೊಂದೇನೋ ವಿಷಯ ಅಂದ್ರೆ, ಗೃಹ ಸಚಿವ ಪರಮೇಶ್ವರ್ ಅವರು ನಮ್ಮಲ್ಲಿ ಹಣ ಇಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಿದ್ರು.
ಓ ಹೌದು, ಅದು ದೊಡ್ಡ ಸುದ್ದಿಯಾಗಿತ್ತು.
ಹೌದು. ಆಮೇಲೆ ಅವರು ಅದು ತಮಾಷೆಗೆ ಹೇಳಿದ್ದು ಅಂತ ಸ್ಪಷ್ಟನೆ ಕೊಟ್ರು ಕೂಡ ಬಿಜೆಪಿ ಅದನ್ನ ಇದು ನೋಡಿ ಸರ್ಕಾರದ ಆರ್ಥಿಕ ವೈಫಲ್ಯಕ್ಕೆ ಸಾಕ್ಷಿ ಅಂತ ಹೇಳ್ತಿದೆ. ಇದ್ರ ಜೊತೆಗೆ ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅವ್ರ ಮೇಲೆ ಲಂಚದ ಆರೋಪ ಬಂದಿತ್ತು, ಅದನ್ನು ಅವರು ತಳ್ಳಿ ಹಾಕಿದ್ದಾರೆ. ಸಾಬೀತು ಮಾಡಿದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಒಂದು ಸವಾಲ್ ಕೂಡ ಹಾಕಿದ್ದಾರೆ. ಸೊ ಇದೆಲ್ಲ ಒಂಥರ ರಾಜ್ಯ ಸರ್ಕಾರದ ಮೇಲೆ ಆರ್ಥಿಕ ಮತ್ತು ರಾಜಕೀಯ ಒತ್ತಡ ಎಷ್ಟಿದೆ ಅನ್ನೋದನ್ನ ತೋರಿಸುತ್ತೆ.
ಸರಿ, ಈ ರಾಜ್ಯದ ಆರ್ಥಿಕ ಚರ್ಚೆಗಳಿಂದ ಸ್ವಲ್ಪ ಕೇಂದ್ರ ರಾಜ್ಯ ಸಂಬಂಧದ ಇನ್ನೊಂದು ವಿಷಯಕ್ಕೆ ಬರೋಣ. ಇದು ಒಂದು RTIಯಿಂದ ಗೊತ್ತಾಗಿದ್ದು, ಕಳೆದ 11 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಸಂಸ್ಕೃತ ಭಾಷೆಗೆ ಸುಮಾರು 2,532 ಕೋಟಿ ಖರ್ಚು ಮಾಡಿದ್ಯಂತೆ.
ಓ, ಅಷ್ಟು ದೊಡ್ಡ ಮೊತ್ತನಾ?
ಹೌದು, ಆದರೆ ನಮ್ಮ ಕನ್ನಡಕ್ಕೆ ಕೇವಲ 12 ಕೋಟಿಯಂತೆ. ಹಿಂದಿಗೆ ಸುಮಾರು 427 ಕೋಟಿ, ಆಮೇಲೆ ಶಾಸ್ತ್ರೀಯ ಭಾಷೆಗಳಲ್ಲಿ ತಮಿಳಿಗೆ ಸ್ವಲ್ಪ ಹೆಚ್ಚು ಅನುದಾನ ಸಿಕ್ಕಿದೆ ಅಂತ ವರದಿಯಾಗಿದೆ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಯಾಕಂದ್ರೆ ರಾಜ್ಯ ತೆರಿಗೆ ಪಾಲಲ್ಲಿ ತಾರತಮ್ಯ ಆಗ್ತಿದೆ ಅಂತ ದೂರ್ತಿರುವಾಗಲೇ ಈ ಭಾಷಾ ಅನುದಾನದ ವಿಚಾರ, ಇದು ಬರೀ ಹಣದ ಹಂಚಿಕೆ ಪ್ರಶ್ನೆ ಅಲ್ಲ. ನಮ್ಮ ಭಾಷಾ ನೀತಿ ಏನು, ಸಂಪನ್ಮೂಲ ಹಂಚಿಕೆಯಲ್ಲಿ ಯಾವುದಕ್ಕೆ ಆದ್ಯತೆ ಕೊಡ್ತಿದೀವಿ ಅನ್ನೋ ದೊಡ್ಡ ಪ್ರಶ್ನೆಗಳನ್ನ ಇದು ಎತ್ತುತ್ತೆ ಅಲ್ವಾ?
ಹೌದು, ಖಂಡಿತ. ಪ್ರಾದೇಶಿಕ ಭಾಷೆಗಳ ಬೆಳವಣಿಗೆ ಮೇಲೆ ಇದರ ಪರಿಣಾಮ ಏನಾಗಬಹುದು ಅನ್ನೋ ಚರ್ಚೆ ಶುರುವಾಗುತ್ತೆ. ಸರಿ, ಈಗ ಬೆಂಗಳೂರಿನ ಕಡೆ ಬರೋಣ. ಬೆಂಗಳೂರು ಅಂದ್ರೆ ಟ್ರಾಫಿಕ್ ಜಾಮ್. ಇದಕ್ಕೆ ಪರಿಹಾರವಾಗಿ ಸುರಂಗ ರಸ್ತೆ ಪ್ರಸ್ತಾಪ ಬಂದಿದೆ. ಇದರ ಬಗ್ಗೆ ಪರವಿರೋಧ ಅಭಿಪ್ರಾಯಗಳು ಜೋರಾಗಿಯೇ ಕೇಳಿಬರ್ತಿವೆ. ಒಂದು ಕಡೆ HD Kumaraswamy ಅವರು ಕೇಂದ್ರ ಸಚಿವ ಗಡ್ಕರಿ ಅವರನ್ನ ಭೇಟಿ ಮಾಡಿ ಯೋಜನೆಗೆ ಬೆಂಬಲ ಕೇಳಿದ್ದಾರೆ.
ಹೌದು, ಆದ್ರೆ ಇನ್ನೊಂದು ಕಡೆ ಭೂವಿಜ್ಞಾನಿಗಳು ಅವರು ಗಂಭೀರವಾದ ಎಚ್ಚರಿಕೆ ಕೊಡ್ತಿದ್ದಾರೆ.
ಏನದು?
ಅಂದ್ರೆ ಈಗಾಗ್ಲೇ ಮೆಟ್ರೋ, ಫ್ಲೈಓವರ್ ಅಂತ ಸಾಕಷ್ಟು ನಿರ್ಮಾಣಗಳಿಂದ ಬೆಂಗಳೂರಿನ ಭೂಮಿ ಅದರ ಪದರಗಳು ಸ್ವಲ್ಪ ಸಡಿಲ ಆಗಿದೆ. ಈಗ ಸುರಂಗ ಕೊರಿಯೋದ್ರಿಂದ ಭೂಕುಸಿತ ಆಗ್ಬೋದು, ಅಂತರ್ಜಲ ಮಟ್ಟ ಇನ್ನು ಕೆಳಗೆ ಹೋಗ್ಬೋದು, ಹಳೆ ಕಟ್ಟಡಗಳಿಗೆ ಅಪಾಯ ಆಗ್ಬೋದು, ಹೀಗೆಲ್ಲ ಹೇಳ್ತಿದ್ದಾರೆ.
ಓ, ಹಾಗಾದ್ರೆ ಇದು ಅಭಿವೃದ್ಧಿ ಬೇಕು, ಆದ್ರೆ ಪರಿಸರದ ಗತಿ ಏನು ಅನ್ನೋ ದೊಡ್ಡ ಪ್ರಶ್ನೆ ಮತ್ತೆ ಸಾಮ್ನೆ ಬಂತು.
ಖಂಡಿತ. ಆ ಬ್ಯಾಲೆನ್ಸ್ ಅಂದ್ರೆ ಸಮತೋಲನ ತುಂಬಾ ಮುಖ್ಯ.
ಸರಿ, ಈ ದೊಡ್ಡ ಯೋಜನೆಗಳ ಚರ್ಚೆ ನಡುವೆ ಎರಡು ತುಂಬಾ ಬೇಸರದ ಘಟನೆಗಳು ವರದಿಯಾಗಿವೆ. ಒಂದು, ಚಿಕ್ಕಮಗಳೂರಿನಲ್ಲಿ ಶಾಲಾ ಸಮವಸ್ತ್ರ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ 8ನೇ ಕ್ಲಾಸ್ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ.
ಅಯ್ಯೋ, ತುಂಬಾ ದುಃಖದ ಸಂಗತಿ.
ಇನ್ನೊಂದು, ಚೆನ್ನೈನ ಒಬ್ಬರು ಮಹಿಳಾ ಟೆಕ್ಕಿ ಪ್ರೀತಿ ನಿರಾಕರಿಸಿದ ಯುವಕನ ಮೇಲೆ ಸೇಡು ತೀರ್ಸ್ಕೊಳ್ಳಕ್ಕೆ ಉಡುಪಿ ಸೇರಿದಂತೆ 12 ರಾಜ್ಯಗಳ ಶಿಕ್ಷಣ ಸಂಸ್ಥೆಗಳಿಗೆ ಹುಸಿ ಬಾಂಬ್ ಬೆದರಿಕೆ ಇಮೇಲ್ ಕಳಿಸಿ ಅರೆಸ್ಟ್ ಆಗಿದ್ದಾರೆ.
ಈ ಎರಡೂ ಘಟನೆಗಳು ಬೇರೆ ಬೇರೆ ಆದ್ರೂ ಸಮಾಜದ ಒತ್ತಡಗಳು, ಮಾನಸಿಕ ಆರೋಗ್ಯದ ಪ್ರಾಮುಖ್ಯತೆ, ಆಮೇಲೆ ತಂತ್ರಜ್ಞಾನವನ್ನ ಹೇಗೆಲ್ಲ ದುರುಪಯೋಗ ಮಾಡ್ಬೋದು ಅನ್ನೋದನ್ನ ತೋರಿಸುತ್ತೆ.
ಹೌದು, ಇವು ಬರೀ ವರದಿಗಳಲ್ಲ, ನಮಗೆಲ್ಲ ಒಂದು ಎಚ್ಚರಿಕೆ ಘಂಟೆ ಇದ್ದಾಗೆ.
ಖಂಡಿತ.
ಕೊನೆಗೆ ಒಂದು ಐತಿಹಾಸಿಕ ನೆನಪು. 1975ರಲ್ಲೇ ತುರ್ತು ಪರಿಸ್ಥಿತಿ ಹೇರಿದ್ರಲ್ಲ,
ಎಮರ್ಜೆನ್ಸಿ.
ಅದಕ್ಕೆ ಈಗ 50 ವರ್ಷ. ಆ ಸಂದರ್ಭದಲ್ಲಿ ಹೋರಾಟ ಮಾಡಿದವರ ಕರಾಳ ನೆನಪುಗಳನ್ನ ಪತ್ರಿಕೆ ದಾಖಲಿಸಿದೆ. ಆಮೇಲೆ ಬಿಜೆಪಿ ಒಂದು ಕಾರ್ಯಕ್ರಮ ಮಾಡಿತ್ತು. ಅದರಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವರು ಕಾಂಗ್ರೆಸ್ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ ಅಂತ ಟೀಕಿಸಿದ್ದಾರೆ.
50 ವರ್ಷಗಳ ನಂತರವೂ ಆ ಘಟನೆ ನಮ್ಗೆ ಪ್ರಜಾಪ್ರಭುತ್ವದ ಮೌಲ್ಯಗಳು, ನಮ್ಮ ಹಕ್ಕುಗಳು ಎಷ್ಟು ಮುಖ್ಯ, ಅವುಗಳನ್ನ ಕಾಪಾಡಿಕೊಳ್ಳೋದು ಎಷ್ಟು ಅಗತ್ಯ ಅನ್ನೋದನ್ನ ನೆನಪಿಸುತ್ತಲೇ ಇರುತ್ತೆ ಅಲ್ವಾ?
ಹೌದು, ಇತಿಹಾಸದಿಂದ ಕಲಿಯೋ ಪಾಠಗಳು ಯಾವಾಗಲೂ ರೆಲೆವೆಂಟ್ ಅನ್ಸುತ್ತೆ. ಹಾಗಾದ್ರೆ ಇವತ್ತಿನ ಈ ಡೀಪ್ ಡೈವ್ನಲ್ಲಿ ನಾವು ರಾಜ್ಯದ ಆರ್ಥಿಕ ಸವಾಲುಗಳು, ಕೇಂದ್ರ ರಾಜ್ಯ ಸಂಬಂಧ, ಅದರಲ್ಲೂ ಭಾಷಾ ಅನುದಾನದ ವಿಚಾರ, ಬೆಂಗಳೂರಿನ ಅಭಿವೃದ್ಧಿ ಮತ್ತು ಪರಿಸರದ ಸಂಘರ್ಷ, ಕೆಲವು ಸಾಮಾಜಿಕ ನೋವುಗಳು ಮತ್ತೆ ಐತಿಹಾಸಿಕ ಪಾಠಗಳು, ಹೀಗೆ ಹಲವು ವಿಷಯಗಳನ್ನು ಮುಟ್ಟಿದ್ದೇವೆ. ಈ ಎಲ್ಲದರ ಒಟ್ಟಾರೆ ಅರ್ಥ ಏನು ಅಂತ ಯೋಚನೆ ಮಾಡ್ತಾ ಕೊನೆಯಲ್ಲಿ ನಿಮ್ಮ ಮುಂದೆ ಒಂದು ಪ್ರಶ್ನೆ ಇಟ್ಟು ಹೋಗ್ತೀವಿ. ಕೇಂದ್ರ ಸರ್ಕಾರದಿಂದ ಬೇರೆ ಬೇರೆ ಭಾಷೆಗಳಿಗೆ ಅನುದಾನ ಹಂಚಿಕೆ ಆಗ್ತಿರೋ ರೀತಿ ಇದೆಯಲ್ಲ, ಇದು ನಮ್ಮ ರಾಷ್ಟ್ರೀಯ ಆದ್ಯತೆಗಳನ್ನು ಹೇಗೆ ತೋರಿಸುತ್ತೆ? ಮತ್ತು ಮುಖ್ಯವಾಗಿ ದೀರ್ಘಕಾಲದಲ್ಲಿ ಇದು ನಮ್ಮ ಪ್ರಾದೇಶಿಕ ಭಾಷೆಗಳ ಅಸ್ತಿತ್ವ, ಅವುಗಳ ಬೆಳವಣಿಗೆ ಮೇಲೆ ಯಾವ ಥರದ ಪರಿಣಾಮ ಬೀರ್ಬೋದು? ಸ್ವಲ್ಪ ಯೋಚನಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.